ಹಲವಾರು ವರ್ಷಗಳ ಕನಸು ಇವತ್ತು ನನಸಾಗಿದೆ. ಇವತ್ತು ಒಂದು ಹಬ್ಬದ ವಾತಾವರಣವನ್ನು ನಮ್ಮೆಲ್ಲ ಹೆಣ್ಮಕ್ಳು ಸಹ ಆಚರಿಸ್ತಾ ಇದ್ವಿ. ಯಾಕಂದರೆ ಸಿಗಂದೂರು ಚೌಡೇಶ್ವರಿ ತಾಯಿಯ ಒಂದು ಕೃಪೆಯಿಂದ ಇವತ್ತು ಯಡಿಯೂರಪ್ಪಾಜಿಯವರು ಇರ್ಬೋದು, ಹರತಾಳ್ ಹಾಲಪ್ಪ ಅವರು ಇರ್ಬೋದು, ರಾಘವೇಂದ್ರಜಿ ಇರ್ಬೋದು, ಹಾಗೆಯೇ ನಿತಿನ್ ಗಡ್ಕರಿ ಅವರು ಇರ್ಬೋದು, ಹಲವಾರು ನಮ್ಮ ಕಾರ್ಯಕರ್ತರು ಇರ್ಬೋದು, ಅವರೆಲ್ಲರ ಪರಿಶ್ರಮದಿಂದ ಇವತ್ತು ಈ ಕಾರ್ಯಕ್ರಮ ನೆರವೇರಿದೆ. ಹಾಗೂ ಸಿಗಂದೂರು ಸೇತುವೆ ಬಹಳಷ್ಟು ಜನಗಳಿಗೆ ಸಹಾಯ ಆಗುತ್ತೆ. ಆ ಸೇತುವೆಯಿಂದ ಲಾಂಚಲ್ಲಿ ಹೋಗ್ಬೇಕಾದ್ರೂ ಸಹ ಭಯಪಡೋರು, ಮೊನ್ನೆ ಅಷ್ಟೇ ಲಾಂಚು ಕೆಟ್ಟೋಗಿದೆ ಅಂತ ಹೇಳಿ ಭಯಪಟ್ಟಿದ್ರು. ಹಾಗಾಗಿ ಯಾವಾಗ ಯಾರ ಜೀವ ಹೇಗೆ ಅಂತ ಹೇಳಿ ಎಲ್ಲರಿಗೂ ಜೀವ ಇಟ್ಕೊಂಡು ಹೋಗ್ಬೇಕಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಒಳ್ಳೆಯ ಒಂದು ಸೇತುವೆ ಆಗಿ ಆ ಕಡೆಯಿಂದ ಜನಗಳಿಗೆ ಇವಾಗ ಹೇಳಬೇಕಂದ್ರೆ ಇಡೀ ದೇಶದ ಜನಗಳಿಗೆ ಇದು ಗೊತ್ತಾಗಿದೆ. ಎರಡನೇ ಒಂದು ಇದು ಸೇತುವೆ ಇದಾಗಿದೆ. ಇದಕ್ಕಿಂತ ಮುಂಚೆ ಗುಜರಾತಲ್ಲಿ ಒಂದಿದೆ, ಅದು ಬಿಟ್ಟರೆ ಇದು ಎರಡನೇ ಸೇತುವೆ. ಹಾಗಾಗಿ ದೇಶದ ಕಡೆ ಎಲ್ಲ ಭಾಗಗಳಿಂದಲೂ ಸಹ ಇದು ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ಮುಂದಿನ ದಿನಗಳಲ್ಲಿ ಹೊರಹೊಮ್ಮುತ್ತೆ. ಎಲ್ಲ ದೇಶದ ಜನಗಳು ಸಹ ಇಲ್ಲಿಗೆ ಬಂದು ಆ ತಾಯಿಯ ಕೃಪೆಯನ್ನು ಪಡ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಈ ಸಂದರ್ಭ ಹೇಗೆ ಅನ್ನಿಸ್ತು ಅಂದರೆ ತುಂಬ ಸಂತೋಷ ಅನ್ನಿಸ್ತು. ನಮ್ಮ ಲೀಡ್ರ್ಗಳೆಲ್ಲ ಬಂದರು, ಒಳ್ಳೆ ಮಳೆನೂ ಬಿಡ್ತು, ಹೆಲಿಕಾಪ್ಟರ್ ಬಂತು. ಯಡಿಯೂರಪ್ಪನವರು ಒಳ್ಳೆ ಮನಸ್ಸಿಂದ ಮಾಡಿಕೊಟ್ಟಿದ್ರು, ಒಳ್ಳೆ ಮನಸ್ಸಿಂದ ಗುದ್ಲಿ ಪೂಜೆ ಮಾಡಿದರು ಗಡ್ಕರಿಯವರು. ನಮ್ಮ ರಾಘವೇಂದ್ರ ಅವರು ಉತ್ಸಾಹದಿಂದ ಈ ಕೆಲಸವನ್ನು ಮುಂದುವರಿಸಿದರು. ಇವತ್ತು ಲೋಕಾರ್ಪಣೆ ಆಗಿದೆ. ಈಗ ಹೇಳ್ತಾ ಇದ್ದೆ, ನಮ್ಮ ಹುಡುಗರು ಇಬ್ಬರು ಮೂರು ನಾಲ್ಕು ಜನ ಇಲ್ಲೇ ಇದ್ದಾರೆ. ಬರ ಅಪ್ಪಿ, ಇಲ್ಲ ನಾವು ಇಷ್ಟೊತ್ತಾದ ಕೂಡ ಹೋಗಬೇಕು, ಟೈಮ್ ಆಯ್ತು ನಾವು ಅನ್ನೋರು. ಇನ್ನು ಹೊಳೆಬಾಗಲ್ನವ್ರು ಇನ್ನು ಇಲ್ಲೇ ಇರ್ತಾರೆ, ಇನ್ನು ಭಾಳ ಹೊತ್ತು ಕಾರಣ ಹೇಳೋ ಹಾಗಿಲ್ಲ. ನಾವು ಅವ್ರು 4 ಗಂಟೆಗೆ ಬಿಡಬೇಕಾಗಿತ್ತು, 4 ಗಂಟೆಗೆ ಹೊರಡೋರು ಈ ಕಡೆಯಿಂದ. ಇವತ್ತು ಹಾಗಿಲ್ಲ, ಇವತ್ತು ಎಷ್ಟೊತ್ತಿಗೆ ಹೋಗ್ಬೋದು, ಎಷ್ಟೊತ್ತಿಗೆ ಬರ್ಬೋದು. ಅದು ನೋಡಿದಾಗ ಅತ್ಯಂತ ಸಂತೋಷ, ಮನಸ್ಸು ತುಂಬಿ ಬಂತು. ಮತ್ತು ವಿಶೇಷವಾಗಿ ಸಿಗಂದೂರು ದೇವರು ಸತ್ಯ ಇದೆ ಅನ್ನೋದೊಂದು ಗೊತ್ತಾಯ್ತು. ಯಾರ್ಯಾರು ಅದ್ರಲ್ಲಿ ಹೋರಾಟ ಮಾಡಿದರು, ಯಾರ್ಯಾರು ನಿಜವಾಗಿಯೂ ಅಂತಃಕರಣದಿಂದ ಕೆಲಸ ಮಾಡಿದರು, ಆತ್ಮಪೂರ್ವಕ ಕೆಲಸ ಮಾಡಿದರು, ಅವರನ್ನು ಆ ದೇವಿ ಕರೆಸ್ಕೊಂಡ್ಲು ಇವತ್ತು. ಇದೊಂದು ವಿಶೇಷ. ಇದು ಈ ವೇದಿಕೆಯಲ್ಲೂ ಅಷ್ಟೇ ಒಂದು ಒಳ್ಳೆಯ ಅವಕಾಶ ಆಯಿತು. ನಾನು ಮೊನ್ನೆ ನಿನ್ನೆ ಎಲ್ಲ ನಿಮ್ಗೆ ಹೇಳಿದ್ದೆ, ನಾವೆಲ್ಲ ಸರ್ಕಾರದವ್ರು ನಡೆಸಬೇಕು, ನಾವು ಅದನ್ನು ನೋಡಿ ಆನಂದಿಸೋರು ಅಂತ. ನಡೆಸೋ ಹಂಗೂ ಆಯಿತು, ಆನಂದಿಸೋ ಹಂಗೂ ಆಯಿತು. ಇದು ಸಿಗಂದೂರು ತಾಯಿಯ ಆಶೀರ್ವಾದ.
ಐತಿಹಾಸಿಕವಾದಂಥ ಕ್ಷಣ. ಯಾವ ಸಂತ್ರಸ್ತರ ಬಾಳಲ್ಲಿ ಕತ್ತಲು ಕವಿದಿತ್ತು, ಆ ಕತ್ತಲು ಹರಿದಿದೆ, ಬೆಳಕು ಬಂದಿದೆ. ಅದಕ್ಕೆ ಕಾರಣ ಮೋದಿಯವರು, ಗಡ್ಕರಿಯವರು, ಯಡಿಯೂರಪ್ಪನವರು, ರಾಘವೇಂದ್ರ ಅವರು, ಹರತಾಳ್ ಹಾಲಪ್ಪನವರು. ನಮಸ್ಕಾರ.
ಸುಮಾರು 60 ವರ್ಷಗಳ ಕನಸು ಇವತ್ತು ನೆನಸಾಗಿದೆ. ಆ ನೆನಸಿಗೆ ಕಾರಣಕರ್ತರಾದ ನಮ್ಮ ಹರತಾಳ್ ಹಾಲಪ್ಪನವರು ಮತ್ತು ನಮ್ಮ BY Vijay Raghavendra ಅವರು, ಹಾಗೆ ಅವ್ರ ತಂದೆಯಾದ ಯಡಿಯೂರಪ್ಪನವರ ಶ್ರಮ ಭಾಳ ಸಾಕತ್ತಿದೆ. ಅದರ ಜೊತೆಗೆ ಹೋರಾಟ ಮಾಡಿರ್ತಕ್ಕಂಥ ಎಲ್ಲರ ಒಂದು ಪಾದಯಾತ್ರೆನೇ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತೀನಿ. ಹಾಗಾಗಿ ಈ ಒಂದು ಐತಿಹಾಸಿಕ ದಿನ ನಾನು ಒಬ್ಬ ಶರಾವತಿ ಸಂತ್ರಸ್ತಾಗಿ ನನ್ನ ಅಜ್ಜ ಅಜ್ಜಿ ಅಲ್ಲೇ ಹುಟ್ಟಿ ಬೆಳೆದು ನಾವು ಸುಮಾರು ಕರ್ನಾಟಕದ ಕೆಲವು ಭಾಗದಲ್ಲಿ ನಾವು ವಾಸಿಸ್ತಿದ್ದೇವೆ. ಇದು ಶರಾವತಿ ಮುಳುಗಡೆ ಸಂತ್ರಸ್ತ 25,000 ಎಕರೆ ಮುಳುಗಡೆಯಾಗಿತ್ತು. ಆ ಮುಳುಗಡೆಯಾದ ಜಾಗದಲ್ಲಿ ನಾವಿದ್ದವರು, ನಮ್ಮ ಅಜ್ಜ ಅಜ್ಜಿ ಇದ್ದವರು. ಆ ಶರಾವತಿ ಮುಳುಗಡೆ ಸಂತ್ರಸ್ತರದ ಒಂದು ಕನಸು ನೆನಸಾಗಿದೆ. ಹಾಗೆ ಅವರಿಗೂ ಕೂಡ ಎಲ್ಲೆಲ್ಲಿದ್ದಾರೆ ಅವರಿಗೆ ಬಗರುಕುಂ ಹಕ್ಕುಪತ್ರ ಕೊಡಬೇಕು, ಅವ್ರು ಸರ್ವೆ ಮಾಡಬೇಕು. ಅರಣ್ಯ ಜಾಗದಲ್ಲಿ ಇದ್ದಂಥವ್ರನ್ನ ಗುರುತಿಸಿ ಸರ್ಕಾರ ಸೇತುವೆ ಹೇಗೆ ಆಗಿದೆ ಅದೇ ರೀತಿ ಎಲ್ಲ ಎಲ್ಲೆಲ್ಲಿ ಇದ್ದಾರೆ ಅವ್ರನ್ನ ಗುರುತಿಸಿ ಅವರಿಗೆ ಹಕ್ಕುಪತ್ರ ಕೊಡುವ ಕೆಲಸ ಸರ್ಕಾರ ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ನಮಗೆ ತೊಂದರೆಗಳಂದರೆ ಹೆರಿಗೆ ಆದರೆ ಹೆರಿಗೆ ಅಲ್ಲೇ ಆಗಬೇಕಾಗಿತ್ತು, ಆಸ್ಪತ್ರೆಗೆ ಹೋಗ್ತಿರ್ಲಿಲ್ಲ. ಹಾವು ಕಚ್ಚಿದ್ರೆ ಮತ್ತು ಮರದ ಮೇಲೆ ಬಿದ್ದರೆ ಅವ್ರು ಅಲ್ಲೇ ನರಳಾಡಬೇಕಾಗಿತ್ತು, ಅಂದರೆ ಸುತ್ತಮುತ್ತ ಹೋಗ್ಬೇಕಾಗಿತ್ತು, ಎಲ್ಲೂ ಇರಲಿಲ್ಲ. ಒಂದು ಲಾಂಚ್ ಬಿಟ್ಟಿದ್ರು, ಆ ಲಾಂಚ್ ಒಂದು ಸರಿ ಹೋಗ್ಬಿಡ್ತು. ಶಾಲೆ ಮಕ್ಕಳಿಗೆ ವಿದ್ಯಾಭ್ಯಾಸ ಅಂದರೆ ಮಧ್ಯೆ ಮಧ್ಯೆನೇ ಮೊಟಕುಗೊಳಿಸ್ಬೇಕಾಗಿತ್ತು, ಬೇರೆ ಊರಿಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ವಿದ್ಯಾಭ್ಯಾಸ ಮುಂದುವರ್ಸೋಕ್ಕಾಗ್ತಿರ್ಲಿಲ್ಲ. ಇದೆಲ್ಲ ಸಮಸ್ಯೆ ಇತ್ತು. ಇವತ್ತು ಮುಂದಿನ ದಿನಗಳಲ್ಲಿ ಎಲ್ಲ ಮಕ್ಕಳು ವಿದ್ಯಾಭ್ಯಾಸನ ಮುಂದುವರಿಸ್ತಾರೆ. ಇಡೀ ರಾಜ್ಯದವರು ಆ ಕಡೆ ಈ ಕಡೆ ಸಂಪರ್ಕ ಸೇತುವೆ ಆಗಿದೆ. ಇಡೀ ರಾಜ್ಯಕ್ಕೆ ಒಂದು ಮಾದರಿಯ ಹೆಮ್ಮೆ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಸಿಗಂದೂರು ಸೇತುವೆ ಉದ್ಘಾಟನೆ ಮಾಡಿರ್ತಕ್ಕಂಥ ನಿತಿನ್ ಗಡ್ಕರಿ ಅವರಿಗೆ ನಮ್ಮೆಲ್ಲರ ಪರವಾಗಿ, ಕೃಷಿಕರ ಮತ್ತು ಆ ಭಾಗದ ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ಬಹುಶಃ ಈ ಒಂದು ಆ ಭಾಗದ ಜನರ ಒಂದು ಭಾಳ ದಶಕಗಳ ಹೋರಾಟದ ಫಲವಾಗಿ ಇವತ್ತಿಲ್ಲಿ ಉದ್ಘಾಟನೆ ಆಗಿದೆ. ಈ ಒಂದು ಉದ್ಘಾಟನೆಯೇ ಈ ಒಂದು ಹಂತಕ್ಕೆ ಬರಲಿಕ್ಕೆ ಅಲ್ಲಿಯ ಜನರ ನೇತೃತ್ವ ಹಾಗೂ ಮಾಧ್ಯಮದವರು ಕೂಡ ಕಾರಣೀಭೂತ ಅಂತ ಅಂದ್ಕೊಳ್ತಾ, ನಾನು ಈ ಸಾಗರ ತಾಲೂಕಿನ ಕೃಷಿಕ ಸಮಾಜದ ಅಧ್ಯಕ್ಷನಾಗಿ ಎಲ್ಲರ ಪರವಾಗಿ, ಕೃಷಿಕರ ಮತ್ತು ಕೃಷಿ ಅವಲಂಬಿತರ ಪರವಾಗಿ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸ್ತೇನೆ.
ಇವತ್ತಿನ ದಿನ ಒಂದು ಐತಿಹಾಸಿಕ ದಿನವಾಗಿದ್ದು, ಇವತ್ತು ಸಿಗಂದೂರು ಸೇತುವೆಯ ಉದ್ಘಾಟನೆಯನ್ನು ಮಾಡಿದ್ದಾರೆ. ಇದರ ಶ್ರಮ ನಮ್ಮ ಯಡಿಯೂರಪ್ಪ ಸಾಹೇಬರು ಮತ್ತು ರಾಘವೇಂದ್ರ ಸಾಹೇಬರು ಹಾಗೂ ನಮ್ಮ ಹರ್ತಾಳು ಹಾಲಪ್ಪ ಸಾಹೇಬರು ಇವರ ಪರಿಶ್ರಮದಿಂದ ಇಷ್ಟೆಲ್ಲ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಲಿಕ್ಕೆ, ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಅವರೇ ಕಾರಣಕರ್ತರಾಗಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಮುಳುಗಡೆ ಸಂತ್ರಸ್ತರ ಪರವಾಗಿ ಹಾಗೂ ಎಲ್ಲ ನಮ್ಮ ಸಾಗರದ ಜನತೆಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ.
ಇದು ಸಿಗಂದೂರು ಸೇತುವೆ ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಇದನ್ನು ಹೋರಾಟವನ್ನು ಇದಕ್ಕೆ ಅನೇಕ ಜನ ಅಲ್ಲಿನ ಮುಳುಗಡೆ ಸಂತ್ರಸ್ತರು ಮತ್ತು ಆ ಭಾಗದ ಜನ ಓಡಾಡಲಿಕ್ಕೆ ಭಾಳ ತೊಂದರೆ ಆಗಿತ್ತು. ಅಲ್ಲಿ ಈ ಲಾಂಚ್ ಮುಖಾಂತರ ಓಡಾಡಬೇಕಾಗಿತ್ತು. ಸಂಜೆ 6 ಗಂಟೆ ನಂತರ ಅವ್ರಿಗೆ ಯಾವುದೇ ಕೂಡ ಸಾಗರಕ್ಕೆ ಅಥವಾ ಸಿಟಿಗೆ ಹುಷಾರಿಲ್ಲದೆ ಬರಲಿಕ್ಕೆ ಸಂಪರ್ಕ ಇರಲಿಲ್ಲ. ಈ ಒಂದು ವಿಚಾರವನ್ನು ನಮ್ಮ ಮಾನ್ಯ ಮಾಜಿ ಶಾಸಕರಂಥ ಹರ್ತಾಳ್ ಹಾಲಪ್ಪನವರು ಯಡಿಯೂರಪ್ಪನವರ ಗಮನಕ್ಕೆ ತಂದು, ಯಡಿಯೂರಪ್ಪನವರು ರಾಘವೇಂದ್ರ ಅವರ ಹೋರಾಟದಿಂದ ಇವತ್ತು ನಿತಿನ್ ಗಡ್ಕರಿ ಅವರು ಇದನ್ನು ಈಗಾಗಲೇ 3-4 ವರ್ಷದ ಹಿಂದೆ ಅದನ್ನು ಶಂಕುಸ್ಥಾಪನೆ ಮಾಡಿ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಇದು ತುಂಬ ನಮಗೆ ಹೆಮ್ಮೆ ಆಗಿದೆ. ಈ ಒಂದು ಕೀರ್ತಿ ಯಡಿಯೂರಪ್ಪ ಮತ್ತು ರಾಘವೇಂದ್ರ ಹರ್ತಾಳ್ ಹಾಲಪ್ಪನವರಿಗೆ ಸಲ್ತಕ್ಕದ್ದು ಅಂತ ನಾವು ಹೇಳ್ತೀವಿ.